ಎಲ್ಲರಿಗೂ ನಮಸ್ಕಾರ. ಹಾಡು ಒಂದುಗೂಡಿ ಬನ್ನಿ ನಾಡ ಸೇವೆಗೆ. ಒಂದುಗೂಡಿ ಬನ್ನಿ ನಾಡ ಸೇವೆಗೆ, ಶುದ್ಧ ಮನದಿ ಶ್ರದ್ಧೆಯಿಂದ ಗೈವ ಪೂಜೆಗೆ. ಒಂದುಗೂಡಿ ಬನ್ನಿ ನಾಡ ಸೇವೆಗೆ, ಶುದ್ಧ ಮನದಿ ಶ್ರದ್ಧೆಯಿಂದ ಗೈವ ಪೂಜೆಗೆ. ಬದ್ಧರಾಗಿ ದಿವ್ಯ ಧ್ಯೇಯ ಆದರ್ಶಕ್ಕೆ, ಬದ್ಧರಾಗಿ ದಿವ್ಯ ಧ್ಯೇಯ ಆದರ್ಶಕ್ಕೆ, ಸಿದ್ಧರಾಗಿ ಸರ್ವಸ್ವ ನೈವೇದ್ಯಕ್ಕೆ, ಸಿದ್ಧರಾಗಿ ಸರ್ವಸ್ವ ನೈವೇದ್ಯಕ್ಕೆ. ಒಂದುಗೂಡಿ ಬನ್ನಿ ನಾಡ ಸೇವೆಗೆ, ಒಂದುಗೂಡಿ ಬನ್ನಿ ನಾಡ ಸೇವೆಗೆ. ನಮ್ಮ ಬೆವರು ರಕ್ತವ ತೈಲದಂತೆ ಎರೆಯುವ, ನಾಡಗುಡಿಯ ಬೆಳಗಲು ಬತ್ತಿಯಂತೆ ಉರಿಯುವ. ನಮ್ಮ ಬೆವರು ರಕ್ತವ ತೈಲದಂತೆ ಎರೆಯುವ, ನಾಡಗುಡಿಯ ಬೆಳಗಲು ಬತ್ತಿಯಂತೆ ಉರಿಯುವ. ಕತ್ತಲನ್ನು ಕರಗಿಸಿ ಸುತ್ತ ಬೆಳಕ ಮೂಡಿಸಿ, ಕತ್ತಲನ್ನು ಕರಗಿಸಿ ಸುತ್ತ ಬೆಳಕ ಮೂಡಿಸಿ, ಮನದಿ ಮನೆಯ ಮಾಡಿದಂಥ ಮೌಢ್ಯವನ್ನು ತೊಲಗಿಸಿ. ಒಂದುಗೂಡಿ ಬನ್ನಿ ನಾಡ ಸೇವೆಗೆ. ಸುಮ್ಮನಿರದೆ ಕಾರ್ಯಕ್ಕಾಗಿ ಸತತ ಕಾಯ ಸವೆಸುವ, ಹೆಮ್ಮೆಯಿಂದ ಒಮ್ಮನದಲ್ಲಿ ಗುರಿಯ ಕಡೆಗೆ ಚಲಿಸುವ. ಸುಮ್ಮನಿರದೆ ಕಾರ್ಯಕ್ಕಾಗಿ ಸತತ ಕಾಯ ಸವೆಸುವ, ಹೆಮ್ಮೆಯಿಂದ ಒಮ್ಮನದಲ್ಲಿ ಗುರಿಯ ಕಡೆಗೆ ಚಲಿಸುವ. ಸೋಲಿನಿಂದ ಕುಗ್ಗದೆ ಸವಾಲುಗಳಿಗೆ ಜಗ್ಗದೆ, ಸೋಲಿನಿಂದ ಕುಗ್ಗದೆ ಸವಾಲುಗಳಿಗೆ ಜಗ್ಗದೆ, ವೀರಯೋಧಕೆಂದು ಬಗ್ಗದಂತ ಗಟ್ಟಿತನವ ಗಳಿಸುವ. ಒಂದುಗೂಡಿ ಬನ್ನಿ ನಾಡ ಸೇವೆಗೆ. ಸೇವೆಯೊಂದೇ ದಾರಿದೀಪ ಪತಿತ ಜನರ ಬಾಳಿಗೆ, ಸೇವೆಯೊಂದೇ ದಿವ್ಯ ಮಂತ್ರ ದಿಟದಿ ನಮ್ಮ ಪಾಲಿಗೆ. ಸೇವೆಯೊಂದೇ ದಾರಿದೀಪ ಪತಿತ ಜನರ ಬಾಳಿಗೆ, ಸೇವೆಯೊಂದೇ ದಿವ್ಯ ಮಂತ್ರ ದಿಟದಿ ನಮ್ಮ ಪಾಲಿಗೆ. ಸೇವೆಯಿಂದ ದೂರಗೊಳಿಸಿ ಉಚ್ಚ ನೀಚ ಭಿನ್ನತೆ, ಸೇವೆಯಿಂದ ದೂರಗೊಳಿಸಿ ಉಚ್ಚ ನೀಚ ಭಿನ್ನತೆ, ಸೇವೆಯಿಂದ ಗಳಿಸ ಬನ್ನಿ ಮಾತೃಭುವಿಗೆ ಮಾನ್ಯತೆ. ಒಂದು ಗೂಡಿ ಬನ್ನಿ ನಾಡ ಸೇವೆಗೆ, ಶುದ್ಧ ಮನದಿ ಶ್ರದ್ಧೆಯಿಂದ ಗೈವ ಪೂಜೆಗೆ, ಬದ್ಧರಾಗಿ ದಿವ್ಯದೇಯ ಆದರ್ಶಕ್ಕೆ, ಬದ್ಧರಾಗಿ ದಿವ್ಯದೇಯ ಆದರ್ಶಕ್ಕೆ, ಸಿದ್ಧರಾಗಿ ಸರ್ವಸ್ವ ನೈವೇದ್ಯಕ್ಕೆ, ಸಿದ್ಧರಾಗಿ ಸರ್ವಸ್ವ ನೈವೇದ್ಯಕ್ಕೆ, ಒಂದು ಗೂಡಿ ಬನ್ನಿ ನಾಡ ಸೇವೆಗೆ, ಒಂದು ಗೂಡಿ ಬನ್ನಿ ನಾಡ ಸೇವೆಗೆ, ಒಂದು ಗೂಡಿ ಬನ್ನಿ ನಾಡ ಸೇವೆಗೆ. ಧನ್ಯವಾದಗಳು.